ಅಂದು ನಾತುರಾಮ್ ಗೂಡ್ಸೆ ನಡೆಸಿದಂತಹ ಒಂದು ಹತ್ಯೆಗಾಗಿ ನೀವುಗಳು ಆತನನ್ನ ಒಬ್ಬ ಭಯೋತ್ಪಾದಕ ಅಂತ ಕರಿತೀರಾ ಅನ್ನೋದಾದ್ರೆ, ಅದೇ ರೀತಿಯಾದಂತಹ ಹತ್ಯೆಗಳನ್ನು ನಡೆಸಿ ಈಗಾಗಲೇ ಜೈಲುಗಳಲ್ಲಿರುವಂತಹ ಎಲ್ಲಾ ಕೈದಿಗಳನ್ನ ನೀವುಗಳು ಭಯೋತ್ಪಾದಕರು ಅಂತ ಕರಿತೀರಾ? ಕರೆಯೋದಕ್ಕೆ ಸಾಧ್ಯವಾಗುತ್ತಾ? ಒಂದು ಹತ್ಯೆಯನ್ನು ನಡೆಸುವಂತಹದ್ದು ಎಷ್ಟು ಅಪರಾಧವೋ ಅದೇ ರೀತಿಯಾಗಿ ಒಂದು ಹತ್ಯೆಗೆ ಕಾರಣರಾದಂಥವರು ಸಹ ಅಷ್ಟೇ ಅಪರಾಧಿಗಳು. ಹೀಗಿರುವಾಗ ಲಕ್ಷಾಂತರ ಲಕ್ಷಾಂತರ ಹಿಂದೂಗಳ ಹತ್ಯೆಗೆ ಕಾರಣರಾದಂಥವರನ್ನ ಏನಂತ ಕರಿಬೇಕು? ಹಾ, ಏನಂತ ಕರಿಬೇಕು? ಭಯೋತ್ಪಾದಕ ಅಂತ ಕರಿಬೇಕಾ ಅಥವಾ ಭಯೋತ್ಪಾದಕರಲ್ಲೇ ಭಯೋತ್ಪಾದಕ ಅಂತ ಕರಿಬೇಕಾ? ಏನಂತ ಕರಿಬೇಕು? ಉತ್ತರವನ್ನ ನೀಡ್ತೀರಾ? ಒಬ್ಬನನ್ನ ಕೊಲೆಗಾರ ಅಂತ ಕರೆಯುವುದಕ್ಕೂ ಒಬ್ಬನನ್ನ ಭಯೋತ್ಪಾದಕ ಅಂತ ಕರೆಯುವುದಕ್ಕೂ ತುಂಬಾ ತುಂಬಾ ವ್ಯತ್ಯಾಸ ಇದೆ. ಯಾರು ಒಂದು ದೇಶದ ಭದ್ರತೆಗೆ ಹಾನಿಯನ್ನು ಉಂಟು ಮಾಡ್ತಾರೋ, ಯಾರು ತೊಂದರೆಯನ್ನ ಮಾಡ್ತಾರೋ ಅಂಥವರನ್ನ ಭಯೋತ್ಪಾದಕರು ಅಂತ ಕರಿಬಹುದು. ಯಾರು ದೇಶದ ರಕ್ಷಣೆಗೆ ನಿಂತ್ಕೊಳ್ತಾರೋ, ಯಾರು ದೇಶದ ಪರವಾಗಿರ್ತಾರೋ ಅಂಥವರನ್ನ ಎಂದಿಗೂ ಭಯೋತ್ಪಾದಕ ಅಂತ ಕರೆಯೋದಕ್ಕೆ ಸಾಧ್ಯವೇ ಇಲ್ಲ. ಅಂದು ನಾನೇತಕ್ಕಾಗಿ ಗಾಂಧಿಯನ್ನ ಹತ್ಯೆಯನ್ನು ನಡೆಸಿದೆ ಎಂಬುದರ ಬಗ್ಗೆ ನಾಥೂರಾಮ್ ಗೂಡ್ಸೆನೆ ಎಲ್ಲವನ್ನ ಸಹ ತಿಳಿಸಿದ್ದಾರೆ. ನಾನು ಹತ್ಯೆಯನ್ನು ನಡೆಸದೆ ಹೋಗಿದ್ದರೆ ಮುಂದಿನ ಭಾರತದ ಭವಿಷ್ಯ ಯಾವ ರೀತಿಯಾಗಿರ್ತಿತ್ತು ಅನ್ನೋದನ್ನು ಸಹ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದಾರೆ. ಅಂತಹ ಪುಸ್ತಕಗಳನ್ನ ಹೋಗಿ ಮೊದಲು ಒಮ್ಮೆ ಓದಿ ನಂತರ ಸೋಷಿಯಲ್ ಮೀಡಿಯಾಗಳಲ್ಲಿ ಬಂದು ಹೇಳಿಕೆಗಳನ್ನ ನೀಡಿ. ಇನ್ನು ಕೆಲವೊಂದಷ್ಟು ಜನ ಹೇಳ್ತಾರೆ ಆರ್ ಎಸ್ ಎಸ್ ಒಂದು ಭಯೋತ್ಪಾದಕ ಸಂಘಟನೆ ಅಂತ. ಎಲ್ಲಿಂದ ಆರ್ ಎಸ್ ಎಸ್ ಭಯೋತ್ಪಾದಕ ಸಂಘಟನೆ? ಯಾವ ಕಡೆಯಿಂದ ಭಯೋತ್ಪಾದಕ ಸಂಘಟನೆ? ಸ್ವತಂತ್ರ ಪೂರ್ವದಲ್ಲಿ, ಅಂದ್ರೆ ನಮಗೆ ಸ್ವತಂತ್ರ ಬರೋದ್ಕಿಂತ ಮುಂಚೆ ಆರ್ ಎಸ್ ಎಸ್ ನಮ್ಮ ಧರ್ಮದ ಪರವಾಗಿತ್ತು, ನಾನು ಸಹ ಒಪ್ಕೊಳ್ತೀನಿ, ಅದನ್ನ ನಾನೇನು ಸುಳ್ಳು ಅಂತ ಹೇಳೋದಿಲ್ಲ. ಸ್ವತಂತ್ರ ಬಂದ ನಂತರ ಆರ್ ಎಸ್ ಎಸ್ ರಾಷ್ಟ್ರದ ಪರವಾಗಿ ನಿಂತಿರುವಂತಹದ್ದು, ಧರ್ಮದ ಪರವಾಗಿ ಅಲ್ಲ, ನಮ್ಮ ರಾಷ್ಟ್ರದ ಪರವಾಗಿ ನಿಂತಿರುವಂತಹದ್ದು. ಈ ನಮ್ಮ ದೇಶದಲ್ಲಿ ಎಲ್ಲೇ ಒಂದು ಕಡೆ ಪ್ರಕೃತಿ ವಿಕೋಪವಾಗಲಿ, ಮೊದಲು ಬಂದು ನಿಂತುಕೊಳ್ಳುವಂತಹದೇ ಆರ್ ಎಸ್ ನ ಸ್ವಯಂ ಸೇವಕರುಗಳು. ಬೇರೆ ಯಾರು ಯಾರು ಬರುತ್ತಾರೋ ಏನೋ ಗೊತ್ತಿಲ್ಲ, ಮೊದಲು ಬಂದು ನಿಂತ್ಕೊಳ್ಳೋದೇ ಆರ್ ಎಸ್ ಎಸ್ ಸ್ವಯಂ ಸೇವಕರುಗಳು. ಅದನ್ನ ಮೊದಲು ಅರ್ಥವನ್ನ ಮಾಡ್ಕೊಳ್ಳಿ. ಅವರ ಕಡೆಯಿಂದ ಸೇವೆ ತೆಗೆದುಕೊಂಡಿರುವಂತವ್ರು ತುಂಬಾ ತುಂಬಾ ಜನ ಇರಬೇಕು. ಈ ನನ್ನ ವಿಡಿಯೋ ನೋಡ್ತಾ ಇರುವಂತಹವರು, ನಿಮ್ಮ ಬಳಿ ಸಾಕ್ಷಿಗಳಿದ್ಯಾ? ಸಾಕ್ಷಿಗಳಿತ್ತು ಅಂದ್ರೆ ಆ ಸಾಕ್ಷಿಗಳನ್ನ ತೆಗೆದುಕೊಂಡು ನ್ಯಾಯಾಲಯಕ್ಕೆ ಕೊಡಿ, ಎನ್ I ಎಗೆ ಕೊಡಿ, ಯಾರು ಬೇಡ ಅಂತಂದ್ರು ಕೊಟ್ಬಿಟ್ಟು ಮಾತನಾಡಿ. ನಿಮ್ಮ ಬಳಿ ಸಾಕ್ಷಿ ಇರೋದಿಲ್ಲ, ಏನು ಇರೋದಿಲ್ಲ, ಸುಮ್ಮನೆ ಸೋಷಿಯಲ್ ಮೀಡಿಯಾಗಳಲ್ಲಿ ಬಡ್ಕೊಳ್ತೀರಾ ಆರ್ ಎಸ್ ಎಸ್ ಒಂದು ಆ, ಭಯೋತ್ಪಾದಕ ಸಂಘಟನೆ ಹಾಗೆ ಹೀಗೆ ಅಂತ ಅಂದ್ಬಿಟ್ಟು. ಆರ್ ಎಸ್ ಎಸ್ ದೇಶದ ವಿರುದ್ಧವಾಗಿ ಎಲ್ಲಿ ಕೆಲಸವನ್ನ ಮಾಡಿದೆ? ಅದು ಯಾವ ರೀತಿಯಾಗಿ ಕೆಲಸವನ್ನ ಮಾಡಿದೆ? ಅದೇನೆ ಅಮ್ಮ ಮಗ ರಾತ್ರೋರಾತ್ರಿ ಚೀನಾಗೆ ಹೋಗ್ಬಿಟ್ಟು ಒಳ ಒಪ್ಪಂದವನ್ನ ಮಾಡಿಕೊಂಡು ತಮ್ಮ ಪಾ ಇದು ಪಾರ್ಟಿ ಫೌಂಡೇಶನ್ ಫಂಡ್ಗೆ ಕೋಟಿ ಕೋಟಿ ಹಣವನ್ನ ವರ್ಗಾವಣೆ ಮಾಡಿಸ್ಕೊಂಡ್ರಲ್ಲ, ಅಂಥವ್ರನ್ನೇನಂತ ಕರಿಬೇಕು? ಏನಂತ ಕರಿತೀರಾ?
ಈ ನಮ್ಮ ದೇಶದಲ್ಲಿ ಯಾವ ರೀತಿಯಾಗಿ ಇಂತಹ ಹಗರಣಗಳನ್ನು ನಡೆಸೋದು, ಹಗರಣಗಳ ಮೇಲೆ ಹಗರಣವನ್ನು ನಡೆಸಿ ಕೊನೆಗೆ ಕೋರ್ಟ್ಗೆ ಹೋಗಿ ಜಾಮೀನನ್ನು ತೆಗೆದುಕೊಂಡು ಕೋರ್ಟ್ಗೆ ಹಾಜರಾಗ್ದಲೇ ಕದ್ದು ಮುಚ್ಚಿ ಓಡಾಡಂತಹದ್ದು, ಇಂಥವ್ರ ಪರವಾಗೆಲ್ಲ ನಿಂತ್ಕೊಳ್ತಿರಲ್ರಿ ನೀವುಗಳು. ಅಯ್ಯೋ, ಏನಂತ ಹೇಳಬೇಕು ನಮ್ಮ ಜನಗಳಿಗೆ? ಕೊಲೆಗಡಕರ ಪರವಾಗಿ ನಿಂತ್ಕೊಳ್ತಾರೆ, ಅವರನ್ನೇ ಸಮರ್ಥನೆಯನ್ನ ಮಾಡ್ಕೊಳ್ತಾರೆ, ಕೊನೆಗೆ ಅವರ ಕೇಸ್ಗಳನ್ನೇ ಖುಲಾಸೆಯನ್ನ ಮಾಡಿಬಿಡ್ತಾರೆ. ಇಂಥವರೆಲ್ಲ ನಿಮಗೆ ಚೆನ್ನಾಗಿರ್ತಾರೆ. ಅದೇನೆ ಇಂಥವರ ಪರವಾಗಿ ನಾವೇನಾದ್ರು ನಿಂತ್ಕೊಳ್ತು ಅಂತಂದ್ರೆ ನಮ್ಮನ್ನ ಓಹೋ ಸಂಘದವರು, ಚಡ್ಡಿಗಳು, ಬಿಜೆಪಿಯವರು, ಆರ್ ಎಸ್ ಎಸ್ ಅವರು ಈ ರೀತಿಯಾಗಿ ಹೇಳ್ತೀರ. ನೀವುಗಳು ಮಾತ್ರ ಸಮರ್ಥನೆಯನ್ನ ಮಾಡ್ಕೊಳ್ಬೋದು, ನಾವುಗಳೇನಾದ್ರೂ ಸಮರ್ಥನೆಯನ್ನ ಮಾಡ್ಕೊಂಡ್ರೆ ಮುಗಿದೋಗ್ಬಿಡ್ತು ಕತೆ ಅಲ್ವಾ? ಯಾವ ರೀತಿಯಾಗ್ರಿ, ಹೋಗ್ರಿ ಓದ್ರಿ ಒಂದ್ ಸ್ವಲ್ಪ, ಏತಕ್ಕಾಗಿ ನಾನು ಹತ್ಯೆಯನ್ನ ನಡೆಸಿದ್ದು ಅನ್ನುವಂತಹ ವಿಚಾರವನ್ನು ನಂತರ ಸೋಷಿಯಲ್ ಮೀಡಿಯಾಗಳಲ್ಲಿ ಬಂದು ಚರ್ಚೆಗಳನ್ನು ನಡೆಸಿ ಅಂತ ಹೇಳ್ತಾ, ಆ ಕೃಷ್ಣ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ. ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.